ಯಾಕೆ ನಿನ್ನಷ್ಟಕ್ಕೆ ನೀನು ಹೋಗ್ತಾ ಇದ್ದೀಯ? ನನ್ನ ಮೇಲೂ ಸಿಟ್ಟೇನೆ ನಿನಗೆ? ನಾನು ಯಾರು? ಗಂಧ, ಶ್ರೀಗಂಧ. ಇಲ್ಲಿಯ ಯೋಜನೆಗಳೇ ಬೇರೆ, ಆದರೆ ನನ್ನ ಯೋಚನೆಯೇ ಬೇರೆ. ಯಾಕೆ ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ, ಬೆಳಿಲೇಬೇಕು.
ಕಪಟತನದಲಿ ಗೆದ್ದ ಪಡೆಯನು, ಕಪಟತನದಲ್ಲಿ ಗೆದ್ದ ಪಡೆಯನು ನಿಪುಣ ತಾನು ಯೋಚಿಸುತ್ತಲೇ, ನಿಪುಣ ತಾನು ಯೋಚಿಸುತ್ತಲೇ ಕುಪಿತದಿಂದಲೇ ಕರೆದು ಬೇಡದ ವರ್ತನೆ.
ಧರ್ಮಣ್ಣ, ಶ್ರೀಗಂಧ.
ಗಂಧನ್ನ ಗಿರಿಮಂಜೇಶ್ವರಕ್ಕೆ ಇಷ್ಟೊತ್ತಿಗೆ ಹೋದ್ರೆ ಸಿಗ್ತದೆ ಮತ್ಸ್ಯಗಂಧ.
ಪಾಪ ಅಲ್ಲಿ ಹೋದ್ರೆ ಸಿಗ್ತದಂತ ಹೇಳಿದ್ಯಾರು?
ಅಲ್ಲಲ್ಲ ತೆಗ್ಗರ್ಸಲ್ಲ.
ಕರ್ಮ ನಿನ್ನದು. ನಾವಿಬ್ರು ಊರು ಬಿಟ್ಟು ಹೋಗುವುದು ಒಳ್ಳೇದಂತ ಕಾಣಿಸ್ತದೆ.
ಹೌದು.
ಇಲ್ಲದೆ ಹೋದ್ರೆ ಏನೆಲ್ಲ ಆಸೆಯನ್ನ, ಏನೆಲ್ಲ ಕನಸನ್ನ ಹೊತ್ತು ಈ ಕುಸುಮಾವತಿಗೆ ನಾ ಬಂದೆ.
ಆ ಆ ಆ ಹೌದು ಮಿತ್ರ.
ಆದ್ರೆ ನಾ ಕಟ್ಟಿಕೊಂಡಂತಹ ಆಶಾ ಗೋಪುರ ಎಲ್ಲ ನನ್ನ ಕಣ್ಣ ಮುಂದೆ ಕಳಚಿ ಬಿತ್ತಲ್ಲ, ಕಳಚಿ ಬಿತ್ತಲ್ಲ.
ಆ ಹೌದು.
ನಾಟ್ಯ ಸ್ಪರ್ಧೆಯಲ್ಲಿ ಗೆದ್ದೇ ಗೆಲ್ತೇನೆನ್ನುವಂತಹ ವಿಶ್ವಾಸ ನನಗಿದ್ದಿತ್ತು.
ಆ ನಮಗೂ ಕೂಡ ಇದ್ದಿತ್ತು.
ಹೇ, ಕುಣಿಯುವಾಗ ನಾ ಲಯ ತಪ್ಪಲಿಲ್ಲ.
ಆ ಆಹಾ
ಸೋತ ಮೇಲೆ ನನಗನಿಸುತ್ತಾ ಇದೆ ನನ್ನ ಬದುಕಿನ ಲಯವೇ ತಪ್ಪುತ್ತಾ ಉಂಟೋ ಅಂತ.
ಆ ಹೌದು
ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು ಹೇಳು.
ಮಿತ್ರ, ಅಳಬೇಡ ಮಿತ್ರ.
ಹಾ
ನೀನ್ ಈ ರೀತಿಯಾಗಿ ದುಃಖಿಸ್ತಾ ಇದ್ರೆ ಅದನ್ನು ನೋಡಿಕೊಂಡು ಸಹಿಸುವ ಶಕ್ತಿ ನನ್ನಲ್ಲೂ ಇಲ್ಲ ಮಿತ್ರ.
ಹ್ಮ್
ಯಾವ ಕಾರಣಕ್ಕೂ ನೀನು ಕುಣಿಯುವಾಗ ಲಯವನ್ನ ತಪ್ಪಿದವ ಅಲ್ಲ.
ಮತ್ತೆ
ಕುಣಿಯಲಿಕ್ಕೆ ಯಾರು ಕುಣಿಯುವುದಿಲ್ಲ ಮಿತ್ರ, ನಾನು ಕುಣಿತೆ.
ಹ್ಮ್ ನೋಡುವುದು ಯಾರು?
ಅದು ಎಷ್ಟು ಸರಿಯಾಗ್ತದಂತ ನಂಗೂ ಇವತ್ತಿನವರೆಗೆ ಗೊತ್ತಿಲ್ಲ. ಆದ್ರೆ ಆವತ್ತು ನೀನು ಈ ಜೀವ ಹಿಡ್ಕೊಂಡು ಒಂದು ಕುಣಿದದ್ದುಂಟಲ್ಲ,
ನಿನಗೆ ಬಾಕಿ ಇದ್ದವರದ್ದು ಮಾತ್ರ ಕಾಣುವುದು, ನಿನ್ನದು ಗೊತ್ತಾಗುವುದಿಲ್ಲಲ್ಲ ನಿನಗೆ.
ಹಾಗಲ್ಲ ಮಿತ್ರ.
ಹಾ
ನೀ ಮಾಡಿದ ನಾಟ್ಯದಲ್ಲಿ ಎಳ್ಳಿನಿತೂ ದೋಷವನ್ನ ಯಾರು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಿನಗಿಷ್ಟಕ್ಕೂ ಆಗಲಿಕ್ಕೆ ಕಾರಣ ಯಾರು ಗೊತ್ತುಂಟಾ?
ಏನು?
ಆ ಹೋಮಿಯೋಪತಿಯೇ ನಿಂಗೆ ಅನ್ಯಾಯ ಮಾಡಿದ್ದು.
ಯಾರೋ?
ಅವ ನಿನ್ನೊಟ್ಟಿಗೆ ಕೊಣದ್ನಲ್ಲ, ಆ ಚಲಪತಿಯೇ ನಿನಗೆ ಮೋಸ ಮಾಡಿದ್ದು.
ಛಲಪತಿ. ಏನು ಮೋಸ?
ನಾಟ್ಯ ಮಾಡುತ್ತಿರುವ ವೇಳೆಯಲ್ಲಿ ಮೋಸದಿಂದ ಅಂಬರಾಳ ಕಾಲಿಗೆ ತನ್ನ ಕಾಲನ್ನ ಅಡ್ಡಗಟ್ಟಿ ನಿನಗೆ ಮೋಸ ಮಾಡಿದವ ಚಲಪತಿ.
ಹ್ಮ್
ಅಷ್ಟೇ ಅಲ್ಲ, ಅವನು ಗೆದ್ದುದನ್ನ ನೋಡಿದಂತ ಅಲ್ಲಿನ ಮಹಾರಾಜ ಅರಮನೆಯ ಮುಖ್ಯ ನಾಟ್ಯಗಾರನ ಪಟ್ಟವನ್ನು ನಿನಗೇ ಕೊಡುತ್ತೇನೆ ಎಂದು ಭರವಸೆಯನ್ನು ಕೂಡ ಅವನಿಗಿಟ್ಟಿದ್ದಾನೆ. ನಿನಗಿಷ್ಟು ಅನ್ಯಾಯ ಮಾಡಿದವ ಚಲಪತಿ ಮಿತ್ರ, ಚಲಪತಿ.
ಬೇಟೆಗಾರನು.
ಎಂದಿಗೂ ಬದುಕಲಿ ಬೇಟೆಯಗಾರನ, ಎಂದಿಗೂ ಬದುಕಲಿ ಕೋಟೆಯ ನೊಡೆಯುವೆನು.
ಬದುಕಲಿ ಕೋಟೆಯ ನೊಡೆಯುವೆನು ತಾನು ಎಲ್ಲ ಚಲಪತಿ ಎತ್ತಿಗ ಕರ ಬೆಳೆಯುವೆನು.
ಇಷ್ಟೆಲ್ಲ ಅನ್ಯಾಯ ಆದದ್ದು ಛಲಪತಿಯಿಂದ.
ಛಲಪತಿ ಹಾ
ನಾ ಸೋಲುವುದಕ್ಕೆ ಕಾರಣ ಸೋತ ನಾನು ಕೈಕಟ್ಟಿ ಸುಮ್ಮನೆ ಕುಳಿತುಕೊಳ್ಬೇಕೇನೋ?
ಕುಳಿತುಕೊಳ್ಳಬಾರದು.
ಬೇಟೆಗಾರ ಬೇಟೆ ಸಿಗ್ಲಿಲ್ಲ ಅಂತ ಸುಮ್ಮನೆ ಇರ್ತಾನೆ ಹೇಳು.
ಎಣ್ಣೆ ಹಾಕುವವನಿಗೆ ಎಣ್ಣೆ ಸಿಕ್ಲಿಲ್ಲ ಅಂತ ಸುಮ್ಮನೆ ಉಳಿತಾನೆಯೇ? ಬಾಗ್ಲಾಕಿದ್ರು ಹುರ್ಕೊಂಡು ಹೋಗಿ ಹಾಕೊಂಡು ಬರ್ತಾನೆ.
ಕೋಗಿಲೆಗೆ ಸ್ವರ ಇಲ್ಲ ಅಂತ ಹಾಡುವುದು ನಿಲ್ಲಿಸ್ತದೇನೋ?
ಚಳಿಗೆ ಭಾಗವತರಿಗೆ ತಂಡಿಯಾಗಿದೆ ಅಂತ ಪದ್ಯ ಹೇಳುವುದು ನಿಲ್ಲಿಸ್ತಾರೆಯೇ? ಬಿಸಿನೀರು ಕುಡ್ಕೊಂಡಾದ್ರೂ ಪದ್ಯ ಹೇಳ್ತಾರೆ.
ಸೋತವೋ
ಗೆದ್ದಾನು
ಗೆದ್ದವೋ
ಸತ್ತಾನು
ಗೆದ್ದವೋ
ಸತ್ತಾನು
ಗೆದ್ದವ
ಸತ್ತಾನು.
ಸತ್ತಾನು ಸತ್ತಾನು.
ಸ್ವಾಮಿ, ನಾನೇನೋ ಬಾಯಿ ತಪ್ಪಿ ಗೆದ್ದವ ಸತ್ತಾನು ಅಂತ ಹೇಳ್ದೆ, ಇವ ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅವ ಎಲ್ಲಿಗಾದ್ರೂ ಹೋಗ್ಲಿ. ಭಾಗವತ್ರೆ, ನಿಮ್ಗೆ ಯಾರಾದ್ರೂ ವೇಷಭೂಷಣವನ್ನ ಬಾಡಿಗೆಗೆ ಕೊಡುವವರ ಪರಿಚಯ ಉಂಟೆ?
ತಿಳಿಸು ತಿಳಿಸು.
ಹಾ, ನಂಗೊಂದು ಕಲಾವಿದಾಗ್ಬೇಕು ಮಾರ್ರೆ.
ಶುದ್ಧ ಕಳ್ಳರ ಗುರು ನೀನಗೆ ಚಲಪತಿ, ಶುದ್ಧ ಕಳ್ಳರ ಗುರು ನೀನಗೆ ಚಲಪತಿ, ಬದ್ಧತೆ ನಿನಗಿಲ್ಲ ಚಲಪತಿ, ಬದ್ಧತೆ ನಿನಗಿಲ್ಲ. ಮುದುಕಲಿಪ್ಪೆ ಮುಂದಕ್ಕೆ
ಛಲಪತಿ ಅದ್ಭುತ ನಾಟ್ಯಗಾರ.
ಶ್ರೀಗಂಧ ಅದಕ್ಕೆ ಗೆದ್ದದ್ದು.
ಹೇಗೆ ಗೆದ್ದಿದ್ದೆ ಎನ್ನುವುದು ಚೆನ್ನಾಗಿ ಗೊತ್ತುಂಟು.
ಆ
ಅಂಬರ ಕುಣಿಯುವಾಗ ಅವಳ ಕಾಲಿಗೆ ಅಡ್ಡಗಟ್ಟಿ ಬೀಳಿಸಿ ನೀ ಗೆಲ್ಲುವ ಹಾಗೆ ಮಾಡಿಕೊಂಡವ.
ಆ ಆ
ಬದುಕಿಗೊಂದು ಬದ್ಧತೆ ಇಲ್ಲದೆ ಹೋದರೂ ಕಳ್ಳತನಕ್ಕೆ ಶುದ್ಧತೆ ಉಂಟು ಅಂತ ತೋರಿಸಿಕೊಟ್ಟೆ.
ಆಹಾ
ಮಂತ್ರದಿಂದ ಆಗದೆ ಹೋದದ್ದನ್ನ ತಂತ್ರದಿಂದ ಮಾಡ್ತಾರೆ.
ಆ
ನೀ ಕುತಂತ್ರದಿಂದ ಮಾಡಿದ ಪಾಪಿ ನಿನ್ನ ಬದುಕಿಗೆ ಮತ್ತರೆಯುವುದಕ್ಕೆ ಬಂದವನು.
ಆ
ನಾರಿ ಸರಕನ್ನು ಗಿಳಿದು ಹೋದೆಯೋ, ನಾರಿ ಸರಕನ್ನು ಗಿಳಿದು ಹೋದೆಯ, ಮಾನದಾಯಿದೆ ನಾಟ್ಯ ಸಿದ್ಧಿಯು, ಮಾನದಾಯಿದೆ ನಾಟ್ಯ ಸಿದ್ಧಿಯು. ತೋರದಿನ್ನೆಯ ಲೀಲೆ ಯಾರಿಗೂ ಬೋರಬೇಡ.
ಏನು
ಸೋತವ ಮತ್ತೆ ಬರುವಂತಹ ಸ್ಪರ್ಧೆಗೆ ಗೆಲುವುದರ ಕುರಿತಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಗೆದ್ದವನಲ್ಲಿ ಪ್ರಶ್ನೆ ಮಾಡುವುದಕ್ಕೆ ಬಂದಿದ್ದೇನ
ಹೇಗೆ ಸೋತಿದ್ದೇನಂತ ಗೊತ್ತಾಯ್ತಲ್ಲ, ಅದಕ್ಕೆ ಪ್ರಶ್ನೆ ಮಾಡಿದ್ದು.
ಬೇಟ? ಅದನ್ನ ಪ್ರಶ್ನೆ ಮಾಡುವುದಕ್ಕೆ ನೀನಲ್ಲ, ಮಹಾರಾಜರು ಮಾಡಬೇಕಿತ್ತು.
ಅನ್ಯಾಯ ಆದದ್ದು ನಮಗೆ
ಅದನ್ನು ಹೋಗಿ ಮಹಾರಾಜರಲ್ಲಿ ಕೇಳಬೇಕಿತ್ತು.
ಅಗತ್ಯ ಇಲ್ಲ.
ಆದ್ರಿಂದ ನನ್ನಲ್ಲಿ ಬಂದಿದ್ದಿ ಅಂತ ಆದ್ರೆ ನಿನ್ನ ಪರಿಸ್ಥಿತಿ ಏನು ಅಂತ ನಮಗೂ ಗೊತ್ತ.
ಆ
ಮಾಡಿದೆ ಏನು? ಅಲ್ಲದೆ ಹೋದ್ರೆ ಶಕುನಿಗೆ ತನಗಾಗಿರುವಂತಹ ಅನ್ಯಾಯ ಅನ್ಯಾಯವನ್ನ ಸರಿ ಮಾಡಿಕೊಳ್ಳುವುದಕ್ಕೆ ಕೌರವನ ಮೇಲೆ ದ್ವೇಷ ಸಾಧಿಸಿ ಅದೇ ಪಾಂಡವರೊಂದಿಗೆ ಪಗಡೆ ಆಟ ಆಡುವಂತಹ ಒಂದು ಹುನ್ನಾರವನ್ನೇ ಎಬ್ಬಿಸಿ ಕೌರವರನ್ನ ಗೆಲ್ಲಿಸಿ ಪಾಂಡವರಿಂದಲೇ ಕೌರವರನ್ನ ಕೊಲಿಸಿದ.
ಅಲ್ಲಿ ದ್ವೇಷ ಇತ್ತು ನನ್ನ ಮೇಲೆ, ನಿನಗೇನು ದ್ವೇಷ ಹೇಳು?
ಹೌದೇ ಹೌದು, ನಿನ್ನ ಮೇಲಲ್ಲ ದ್ವೇಷ.
ಆ
ನೀ ಯಾರ ಸೆರ ಸೀರೆಯ ಸೆರಗು ಹಿಡಿದು ಹೋದೆ ನೋಡು, ಅವಳ ಮೇಲೆ ಪ್ರತೀಕಾರ, ಅವಳ ಮೇಲೆ ಸೇಡು.
ನಾನು ಸೀರೆ ಸೆರಗೆ ಸೆರಗೆ ಹಿಡ್ಕೊಂಡು ಹೋದದ್ದಲ್ಲ,
ನನ್ನ ಕಾರ್ಯ ಕಡ್ಡ ಬಂದಳು ಎಂಬ ಕಾರಣಕ್ಕೆ.
ಅವಳೇ ನನ್ನ ಕಾಲನ್ನು ಹಿಡಿದು ಬೇಡಿಕೊಂಡದ್ದು.
ಏನು?
ನನ್ನ ಮಾವನಿಂದ ಬಹಳ ತೊಂದರೆ ಆಗ್ತಾ ಉಂಟು, ನನಗೊಂದು ಗುರಿ ತೋರಿಸು, ಗುರಿ ಮುಟ್ಟಿಸುವುದಕ್ಕೊಂದು ದಾರಿ ತೋರಿಸು ಅಂತ.
ಹಾ ಹಾ ಹಾಗಿದ್ರೆ ಅವಳಿಗೆ ದಾರಿ ತೋರಿಸುವುದಕ್ಕೆ ನೀ ಬಂದ್ರೆ ನನ್ನ ಬದುಕಿಗೆ ನಾ ದಾರಿ ತೋರ್ ಕಂಡುಕೊಳ್ಳುವುದಕ್ಕೆ ಈ ಮಾರ್ಗ ಹಿಡಿದ್ರೆ ತಪ್ಪೇನು?
ಹಾಗಾದ್ರೆ ನಿನ್ನ ದಾರಿಗೆ, ನಿನ್ನ ಬದುಕಿಗೆ ಇನ್ನೊಬ್ಬರಿಗೆ ಅನ್ಯಾಯ ಆದ್ರೂ ತೊಂದರೆ ಇಲ್ಲ ಅಂತ ಹೇಳಿಕೊಟ್ಟ ಹಾಗಾಯ್ತು ನನಗೆ.
ಹಾ ಹಾ ಏನಾದ್ರೂ ತೊಂದರೆ ಇಲ್ಲ, ಮೊದಲು ನಾವು ಬದುಕಬೇಕು, ಆಮೇಲೆ ಉಳಿದವ್ರ ಬದುಕಿಗೆ ಯೋಗ ಇದ್ರೆ ಯೋಚನೆ ಮಾಡ್ಬೇಕಷ್ಟೇ.
ನಮ್ಮ ಬದುಕಿಗೆ ಇನ್ನೊಬ್ಬರಿಗೆ ಅನ್ಯಾಯ ಆದ್ರೂ ಅಡ್ಡಿಲ್ಲ, ಹಾಗಾದ್ರೆ ನಾವು ಬದುಕುವುದಕ್ಕಾಗಿ ಇನ್ನೊಬ್ರು ಸತ್ರು ತೊಂದರೆ ಇಲ್ಲ.
ಬೇಡ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನಬೇಕು.
ನಾನು ಬದುಕಬೇಕು, ನಾನು ಬದುಕಬೇಕು, ಬದುಕಬೇಕು ಅಂತ ಆದ್ರೆ ನೀನು
ನೀ ಬದುಕ್ತೀಯಾ? ನೀ ಬದುಕ್ತೀಯಾ? ನೀನೇ ಬದುಕ್ತೀಯಾ?
ಓಯ್ ಚಲಪತಿಗಳೇ, ಓಯ್ ಅಯ್ಯೋ ಪಂಚಮಿಗಳು, ಓಯ್ ಕಲಾವಿದರು, ಓಯ್ ಓಯ್ ಚಲಪತಿಗಳೇ, ಓಯ್ ಎಲ್ಲೋದ್ರು ಮಾರ್ರೆ ಅವರು? ಅದು ಮಹಾರಾಜರವರಿಗೆ. ಈ ಕಲಾವಿದರು ಇಲ್ಲೆಂತ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡದ್ದಲ್ಲ ಸ್ವಾಮಿ, ಕಲಾವಿದ ಅಂದ್ರೆ ಹಾಗೆ ನಿರಂತರವಾಗಿ ಅದ್ರ ಬಗ್ಗೆ ಅಧ್ಯಯನದಲ್ಲಿರುವುದು. ಅವ್ರ ತಲೆಯಲ್ಲಿ ಅದೇ ಉಂಟು. ಈಗ ಪಂಚಮಿ ದಿವಸ ತನಗೆ ಆ ಒಂದು ಅಧಿಕಾರ ಕೊಟ್ಟಾಗ ತಾನು ಹೋಗಿ ಯಾವ ರೀತಿ ಕುತ್ಕೊಳ್ಬೇಕು, ಯಾವ ಭಂಗಿಯಲ್ಲಿರ್ಬೇಕು, ಕಲಾವಿದ ಅಲ್ವಾ ಎಲ್ಲದಕ್ಕೂ ಅದೇ. ನೋಡಿ, ಒಳ್ಳೆ ಅಭಿನಯ ಉಂಟು. ಆದ್ರೆ ನೀವು ಆ ದಿವಸ ಕತ್ತಿ ಹಿಡ್ಕೊಳ್ಳೋದು ಯಾಕೆ ಅಂತ? ಕತ್ತಿ ಎಲ್ಲಿ ಹಿಡ್ಕೊಳ್ಳೋದಲ್ಲ ಅದು, ಕತ್ತಿ ಹಿಡ್ಕೊಳ್ಳೋದು ಈ ಭಂಗಿ ಬೇಡ ನಿಮ್ಗೆ. ಬಾಯ್ ಈ ಕೈ ಸರಿ, ಭಂಗಿ ಕೈ ಸರಿ ಉಂಟು, ಆದ್ರೆ ಆ ಕತ್ತಿಯಲ್ಲಿ ಬೇಡ, ಕೆಳಗೆ. ರಕ್ತ ಅಂದ್ರೆ ಇವರಿಗೆ ಎಂತಾಯ್ತು? ಅಯ್ಯೋ,
ಆಯ್ತು ಚಲಪತಿಗಳೇ, ಚಲಪತಿಗಳು ಸತ್ತಿದ್ದಾರೆ. ಏ ಕೊಲೆ ಮಾಡಿಬಿಟ್ಟಿಯಲ್ಲ ಪಾಪಿ, ಏನ್ ಅದ್ಭುತ ಕಲೆಗಾರ, ಕೊಲೆ ನೀ ಕೊಲೆಗಾರ ಆಗ್ಬಿಟ್ಟಿಯಲ್ಲ.
ನೂರತ್ತು
ರಂಗ ವೇದಿಕೆಯಲ್ಲಿ ದಣಿವಿಲ್ಲದೆ ಕುಣಿಯುವ ಒಬ್ಬ ಕಲಾವಿದ ಅಂತ ಹೇಳಿದ್ರೆ ಇವರೇ ಆಗಿದ್ರು.
ನೀನು ಅವರೆಲ್ಲ ಏನೂ ಅಲ್ಲ, ನಿನ್ನ ಪ್ರತಿಭೆ ಎದುರಿಗೆ, ನಿನ್ನಂತ ಕಲಾವಿದನ ಎದುರಿಗೆ ಯಾರು ಏನೂ ಅಲ್ಲ, ಅನುಮಾನವೇ ಇಲ್ಲ.
ನಿನ್ನ ಕರ್ಮ ಇಷ್ಟೊತ್ತಿಗೆ ಇನ್ನೊಬ್ಬರನ್ನು ಹೊಗಳುವುದೇನು?
ಇನ್ನೊಬ್ಬರನ್ನ
ಸತ್ತವ್ರ ಬಗ್ಗೆ ಒಂದು ಎರಡು ಮಾತಾಡು.
ಸತ್ತವ್ರ ಬಗ್ಗೆ ಯಾಕೆ ಇದ್ದವ್ರ ಬಗ್ಗೆ ಮಾತಾಡ್ತೆ? ನಿನ್ನಂತ ಕಲಾವಿದ ಬೇಕು. ನಿನ್ನಂತ ಕಲಾವಿದರಿಂದ ಯಾವ ಪ್ರಸಂಗಕ್ಕೂ ಪದ್ಯವೇ ಬೇಕಾಗುದಿಲ್ಲ.
ಅದಕ್ಕೆ
ಪದ್ಯದಿಂದ ಮಾತಾಡ್ತಾ ಇದ್ದಲ್ಲ ಮರೆ ನೀನು.
ಹೌದು, ಕೂತ್ಕೊಂಡು ನಾನು ಕುಣಿತಾ ಇರ್ತೇನೆ ಪದ್ಯ ಹೇಳ್ಕೊಂಡು.
ಹಾ ಹೌದು. ಈಗ ಈಗ ಅವನಿಗೆ ಯಾರು ಹೇಳ್ಕಳ್ಸರು, ಈಗ ಅಲ್ಲೊಂದು ಹೆಣ ಉಂಟು, ನೀವು ಹೋಗಿ ದುಃಖ ಮಾಡುವಳಿ ಅಲ್ಲ. ಆಹಾ, ನಿಂಗೆ ಇದು ಹೆಣ ಅಂತ ಹೇಗೆ ಗೊತ್ತಾಯ್ತು?
ನೋಡ, ನಿನಗೆ ಹೆಣವು ಗೊತ್ತಾಗುದಿಲ್ವೇನು?
ನಂಗೆ ನೋಡಿದ್ಮೇಲೆ ಗೊತ್ತಾಯ್ತು. ನಂಗೆ ಗೊತ್ತಾಗ್ಲಿಕ್ಕೆ ಎಷ್ಟೊತ್ತು ಬೇಕಾಯ್ತು?
ಜೀವ
ಜೀವಿತ ನಂಗೆ ಅದು ಹೆಣ ಅಂತ ಗೊತ್ತಾಗ್ಲಿಕ್ಕೆ ಎಷ್ಟೊತ್ತು ಬೇಕಾಯ್ತು?
ಜೀವ ಇದ್ರೆ ಹೀಗೆ, ಜೀವ ಇದ್ರೆ ಹೀಗೆ ಸುಮ್ಮನೆ ಕುಳ್ಕೊಳ್ತಾರೆ ಚಲಪತಿಗಳು.
ಅದೇ ಜೀವಿತ ನಂಗೆ
ಎಷ್ಟೊತ್ತಿಗೆ ಅವಕಾಶ ಸಿಗ್ತದೆ ಬಾಯಿ ಹಾಕ್ಲಿಕ್ಕೆ ಅಂತ ಕಾಯ್ತಾ ಇರುವವರು.
ಈಗ ಹೌದಂತ ಕಾಯ್ತಾ ಇದ್ದಾರೆ. ಇವನಿಗೆ ಹೀಗೆ ಬಂದವನಿಗೆ ಅಲ್ಲಿ ಸತ್ತೋಗಿದ್ದಾರೆ ಅಂತ ಗೊತ್ತಾಯ್ತು. ಹೀಗೆ ಬಂದ ಹೋಯ್ತು ಅಂತ ಗೊತ್ತಿಲ್ಲ, ಸತ್ತೋಗಿದ್ದೀರ ಸತ್ತೋಗಿದ್ದೀರ ಅಂತ.
ಉಸಿರಿಲ್ಲ, ಹೃದಯ ಬಡಿತ ನಿಂತಿದೆ.
ಹಾ, ಇದು ಈಗ ಪರೀಕ್ಷೆ ಮಾಡಿದ್ದು. ನಿಂಗೆ ಮೊದಲೇ ಹೇಗೆ ಬಾಯ ಹೇಗೆ ಗೊತ್ತಿತ್ತು? ನೀ ನೀ ನೀನೇ ಕೊಲೆಗಾರ, ನೀನೇ ಕೊಲೆಗಾರ ನೀನು.
ನೀನ್ ಕೊಂದದ್ದು ನಾ ಬರುವಾಗ ನೀ ಇಲ್ಲೇ ಇದ್ದೀಯ.
ಹೌದು, ನಾ ಇಲ್ಲ ಇದ್ದೆ.
ಏ ಪಾಪ, ಹೆಣಕ್ಕೆ ನೋವಾಗ್ತದೆ, ಒಂದ್ಸರಿ ಕತ್ತಿ ಆದ್ರೂ ತೆಗಿ ಮಾರಾಯ.
ಈಗ ಒಂದು ಪಶ್ಚಾತ್ತಾಪ ಬಂದ.
ನೀನೆ ಬೆರಳಚ್ಚು ನಿನ್ನದೆ, ನೀನೇ ಕೊಲೆಗಾರ, ಬಿಡುವುದಿಲ್ಲ.
ಯಾಕೆ? ಅಲ್ಲ ಅಲ್ಲ, ನೀನೇ ನೀನೇ ಕೊಲೆಗಾರ.
ಯಾಕೆ ಯಾಕೆ?
ನಂಗೆ ಗೊತ್ತಿಲ್ಲ, ಇನ್ನು ನಿಂಗೆ ಗೊತ್ತಿತ್ತು ಸತ್ತೋದ್ದು ಅಂತೇಳಿ.
ಹ ಏನು
ಹಾ, ಒಂದು ಕೆಲಸ ಮಾಡುವ, ನೀನು ಅಲ್ಲ ನಾನು ಯಾರು ಅಂತ ಕೇಳೇ ಬಿಡುವ. ಹೋಯ್ತು ದಳಪತಿಗಳೇ, ನಿಮಗೆ ಯಾಕೆ ಕತ್ತಿ ಹಾಕಿದ್ಯಾರು? ನೀವು ಹ್ಯಾಗ ಸತ್ರಿ? ಕಲಾವಿದ್ರಲ್ವಾ? ಆಮೇಲೆ ದುಃಖದಲ್ಲಿ ಮಾತಾಡುದಿಲ್ವ ನೀವು? ಹಾ, ಒಂದು ದುಃಖದಲ್ಲಿ ಒಂದೆರಡು ಮಾತಾಡಿ.
ನೀನೊಂದು ಕೆಲಸ ಮಾಡು, ಮಾತಾಡಿಸ್ತಾ ಇರು, ನಾ ಮಹಾರಾಜರಿಗೆ ಹೋಗಿ ದೂರ್ ಕೊಡ್ತೇನೆ ನೀನೇ ಕೊಂದದ್ದು ಅಂತ.
ಹಾ ಹೌದೌದು. ಅಲ್ಲ, ಇಲ್ಲ, ಇವರೇ ಹಾಕೊಂಡದ್ದು, ಇವರೇ ಕತ್ತಿ ಹಾಕೊಂಡದ್ದು.
ಹಾಗಾದ್ರೆ ಕೊಲೆ ಅಲ್ಲ, ಆತ್ಮಹತ್ಯೆ.
ಕೊಲೆ ಅಲ್ಲ ಮರೆಯ, ಆತ್ಮಹತ್ಯೆ. ಹೀಗೆ ಹೇಳು,
ಇದು ಆತ್ಮಹತ್ಯೆ.
ಇದು ಕೊಲೆ ಅಲ್ಲ, ಆತ್ಮಹತ್ಯೆ.
ಹೋಗೋಗಿ.